Hi friends, welcome to Shilpa's Culinary. ಇವತ್ತು ನಾವು ಕರ್ನಾಟಕದ ಟ್ರೆಡಿಷನಲ್ ಸ್ವೀಟ್ ಅಕ್ಕಿ ಒತ್ತು ಶಾವಿಗೆನ ಮತ್ತು ಕಾಯಿ ಹಾಲನ್ನು ಮಾಡೋದನ್ನು ಕಲಿಯೋಣ. ಮೊದಲಿಗೆ ನಾನು 4 ಬಟ್ಲು ನೀರು ಮತ್ತು ಅದಕ್ಕೆ 1 ಸ್ಪೂನು ಉಪ್ಪು ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ 2 ಬಟ್ಲು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಹಿಟ್ಟು ಕುದ್ಬಿಟ್ಟು ಬೆಂದಮೇಲೆ ಅದನ್ನು ಚೆನ್ನಾಗಿ ಕೈ ಆಡಿದ್ಮೇಲೆ ಗಂಟಿಲ್ದಾಗೆ ಕೈ ಆಡಬೇಕು. ಚೆನ್ನಾಗಿ ಕೈ ಆಡಿದ್ಮೇಲೆ ಗಟ್ಟಿ ಆಗ್ತಾ ಬರುತ್ತದು. ಅಲ್ಲಿಗೆ ಅದು ಹಿಟ್ಟು ಬೆಂದಿದೆ ಅಂತ ಅರ್ಥ. ಗಂಟಿಲ್ದಂಗೆ ಕ್ಲೀನಾಗಿ ಈ ಥರ ಚೆನ್ನಾಗಿ ಬೆಂದಿರಬೇಕು, ಕೈಗೆ ಅಂಟ್ಕೋಬಾರ್ದು. ಅವಾಗ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ ತಿಳ್ಕೊಬೋದು. ಈಗ ನಾವು ಸ್ವಲ್ಪ ತಣ್ಣಗಾದ್ಮೇಲೆ, ತುಂಬ ತಣ್ಣಗಾಗಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ತಟ್ಟೆಗೆ ಹಾಕೊಂಡು ಕೈನ ಸ್ವಲ್ಪ ನೀರು ಮಾಡಿಕೊಂಡು ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಿದಷ್ಟು ನಮ್ಮ ಶಾವಿಗೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಒತ್ತಿ ನಾದ್ಬಿಟ್ಟು ಉಂಡೆ ಥರ ಮಾಡಿಕೊಂಡು ನಾವೆಷ್ಟು ಹಿಟ್ಟು ಮಾಡ್ಕೊಂಡಿರ್ತೀವೋ ಎಲ್ಲದನ್ನು ಬಿಸಿ ಇರುವಾಗಲೇ ಸ್ವಲ್ಪ ಕೈ ನೀರು ಮಾಡಿಕೊಂಡು ನಾದಿ ಈ ಥರ ಉಂಡೆಗಳು ಮಾಡಿ ಸ್ಟೀಮರಲ್ಲಿ ಇಟ್ಟು ಒಂದು 10 ನಿಮಿಷ ಹಾಗೆ ಸ್ಟೀಮ್ ಮಾಡಬೇಕು. ಸ್ಟೀಮ್ ಆದಮೇಲೆ ಬಿಸಿ ಇರುವಾಗಲೇ ತೆಗೆದು ಒಂದೊಂದಾಗಿ ತೆಗೆದು ಇನ್ನೊಂದ್ಸತಿ ಚೆನ್ನಾಗೆಲ್ಲ ನಾದ್ಕೊಂಡು ಕ್ಲೀನಾಗಿ ಗಂಟಿಲ್ದಿರೋ ಥರದೆಲ್ಲ ನೋಡಿಕೊಂಡು ನಾವು ಶಾವಿಗೆ ಒಳ್ಳಲ್ಲಾದ್ರೂ ಮಾಡ್ಬೋದು, ಇಲ್ಲಾಂದರೆ ಅಕ್ಕಿ ಒರಳು ಇರುತ್ತಲ್ಲ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದೊಂದೇ ಉಂಡೆಗಳನ್ನ ಅದರಲ್ಲಿ ಇಡ್ತಾ ಶಾವಿಗೆನ ಒತ್ತಾ ಬರಬೇಕು. ಆದಷ್ಟು ಬಿಸಿ ಇರುವಾಗಲೇ ಮಾಡಿದ್ರೆ ಎಳೆಗಳು ಚೆನ್ನಾಗಿ ಬರುತ್ತೆ. ತುಂಬ ಆರದ್ಮೇಲೆ ಅಕ್ಕಿ ಹಿಟ್ಟು ಗಟ್ಟಿ ಆಗ್ತಾ ಬರುತ್ತೆ, ನಿಮಗೆ ಒತ್ತೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಬಿಸಿ ಇರುವಾಗಲೇ ಒತ್ತಾ ಬಂದರೆ ಈಸಿಯಾಗಿ ಮಾಡ್ಬೋದು. ಈ ಥರ ಎಳೆ ಎಳೆಯಾಗಿ ಎಲ್ಲೂ ಅಂಟದಲ್ಲೇ ಕಟ್ಟಾಗ್ದಲ್ಲೇ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಒಳ್ಳೆದನ್ನು ತಗೋಬೇಕು, ಒಳ್ಳೆ ಬ್ರ್ಯಾಂಡಲ್ಲಿ ಇರೋದನ್ನು ತಗೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾವು ಕಾಯಿ ಹಾಲನ್ನು ಮಾಡೋದು. ಫಸ್ಟು 2 ಸ್ಪೂನು ಗಸಗಸೆಯನ್ನು ತಗೋಬೇಕು. ಅದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಪಟ ಪಟ ಅಂತ ಸಿಡಿಯೋ ಥರ ಚೆನ್ನಾಗಿ ಹುರ್ಕೊಂಡು ಆಫ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಫಸ್ಟ್ ಗಸಗಸೆನ ನುಣ್ಣಗೆ ಪುಡಿ ಮಾಡಿಕೊಂಡು ನಂತರ 1 ಬಟ್ಲು ಕಾಯಿ ತುರಿ ಮತ್ತು 3-4 ಏಲಕ್ಕಿ, ಸಿಪ್ಪೆ ಬಿಡಿಸಿರೋ ಏಲಕ್ಕಿ, ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸರ್ ಮಾಡ್ಕೋಬೇಕು. ಒಂದು ಬಟ್ಲು ಕಾಯಿಗೆ ಇಲ್ಲಿ 1 ಬಟ್ಲು ಅಥವಾ ಸ್ವಲ್ಪ ಕಡಿಮೆ ಬೆಲ್ಲ ಹಾಕ್ಕೋಬೇಕು. ಅದಕ್ಕೆ 2 ಬಟ್ಲು ನೀರು ಹಾಕಿ ಕುದಿಸ್ಕೋಬೇಕು. ಬೆಲ್ಲ ಕರಗೋವರೆಗೂ, ಪಾಕ ಬರಬಾರ್ದು, ಚೆನ್ನಾಗಿ ಬೆಲ್ಲ ಕರಗಬೇಕು. ಕರಗಿರೋ ಬೆಲ್ಲನ ಶೋಧಿಸ್ಕೊಂಡು ಇಟ್ಕೋಬೇಕು, ಕಸ ಎಲ್ಲ ಕ್ಲೀನ್ ಆಗುತ್ತೆ. ಸೊ ಮತ್ತೆ ಕರಗಿರೋ ಬೆಲ್ಲನ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಆ ಪಾತ್ರೆಗೆ ನಾವು ರುಬ್ಬಿರೋ ಗಸಗಸೆ ಏನು ಕಾಯಿ ಗಸಗಸೆ ರುಬ್ಬಿರ್ತೀವಲ್ಲ ಅದನ್ನ ಹಾಕಿ ಕೈಯಾಡ್ತಾನೆ ಇರಬೇಕು. ಬಿಸಿ ಇರೋದ್ರಿಂದ, ಅದು ಸ್ಟವ್ ಮೇಲೆ ಇಟ್ಟಿರೋದ್ರಿಂದ ನಾವು ಕೈಯಾಡ್ತಾ ಇರಬೇಕು, ಎಲ್ಲೂ ನಿಲ್ಲಿಸಬಾರ್ದು. ಚೆನ್ನಾಗಿ ಕೈಯಾಡಿ ಒಂದು ಕುದಿ ಬಂದ್ಮೇಲೆ ಆಫ್ ಮಾಡಬೇಕು. ಈಗ ನಮ್ಮದು ಗಸಗಸೆ ಕಾಯಿ ಹಾಲು ರೆಡಿ ಇದೆ. ಈಗ ನಾವು ಒತ್ತು ಹುರ್ಗಡ್ಲೆ ಪುಡಿ, ಎಳ್ಳು ಪುಡಿ, ಎಳ್ಳು ಮತ್ತು ಬೆಲ್ಲದ ಪುಡಿ ಮತ್ತು ಗಸಗಸೆ ಕಾಯಿ ಹಾಲು ಹಾಕಿ ತಿನ್ನೋಕ್ಕೆ ರೆಡಿಯಾಗಿದೆ. ರುಚಿ ರುಚಿಯಾದ ಎಳೆ ಎಳೆಯಾಗಿರೋ ಸಾಫ್ಟಾಗಿರೋ ಒತ್ತು ಶಾವಿಗೆ ಕಾಯಿ ಹಾಲು ರೆಡಿ. ನೀವು ಒಂದ್ಸತಿ ಟ್ರೈ ಮಾಡಿ. Thank you.